ಕನ್ನಡಕ್ಕಾಗಿ ದುಡಿದ, ಹೋರಾಡಿದ, ನಾಡನ್ನು ಒಂದಾಗಿಸಿದ ಎಲ್ಲರನ್ನೂ, ಕವಿಗಳನ್ನು, ಸಾಹಿತಿಕಾರರನ್ನು, ಇತಿಹಾಸಕಾರರನ್ನು ನೆನೆಯುತ್ತಾ ವಂದನಾರ್ಪಣೆಯನ್ನು ಸಲ್ಲಿಸಲು ಇಲ್ಲಿದ್ದೇನೆ. ಚಿಕ್ಕದಾಗಿದ್ದರೂ ಚೊಕ್ಕವಾಗಿ, ಪ್ರಸ್ತುತವಾಗಿ ಕನ್ನಡ ಕಲಿಯಬೇಕು, ಕನ್ನಡ ಕಲಿಬೇಕು ಅಂತ ತುಂಬ ಚೆನ್ನಾಗಿ ಮಾತಾಡಿದಂಥ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಡಾಕ್ಟರ್ ಶ್ರೀಮತಿ ಎಸ್.ಕೆ. ಗೀತಾರವರಿಗೆ ವಂದನೆಗಳು. ನಮ್ಮೊಂದಿಗೆ ತಮ್ಮ ಅಮೂಲ್ಯವಾದ ಸಮಯವನ್ನು ಕಳೆದಿದ್ದಕ್ಕಾಗಿ ಅವರಿಗೆ ವಂದನೆಗಳು. ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ, ಶ್ರೀಯುತ ಮೈಕೋ ನಾಗರಾಜ್ರವರಿಗೆ, ಶ್ರೀಯುತ ಕೆ.ಎಂ. ರಾಜೇಶ್ರವರಿಗೆ, ಶ್ರೀಯುತ ಅಸಾದುಲ್ಲಾ ಬೇಗ್ರವರಿಗೆ, ಶ್ರೀಮತಿ ಗೀತಾ ರಾಮ್ಪ್ರಿಯನ್ರವರಿಗೆ, ಶ್ರೀಯುತ ರಾಜಶೇಖರ್ ರೆಡ್ಡಿ ಅವರಿಗೆ ಎಲ್ಲರಿಗೂ ವಂದನೆಗಳು ಮತ್ತು ಧನ್ಯವಾದಗಳು. ಪರೋಕ್ಷವಾಗಿ ನಮ್ಮೊಂದಿಗೆ ಇರುವ ಶ್ರೀಯುತ ಲಕ್ಷ್ಮೀನಾರಾಯಣ್ರವರಿಗೆ ಧನ್ಯವಾದಗಳು. ಕಾರ್ಯಕ್ರಮದಲ್ಲಿ ಪ್ರಾರ್ಥನೆ ಗೀತೆ ಹಾಡಿದ ಶ್ರೀಮತಿ ವತ್ಸಲಾ ಶ್ಯಾಮ್ ಸುಂದರ್ ಅವರಿಗೆ ಕೂಡ ಧನ್ಯವಾದಗಳು. ಸಾಂಸ್ಕೃತಿಕ ಕಾರ್ಯಕ್ರಮ ನೀಡಿದ ಕುಮಾರಿ ಜಿಶಾ, ಶ್ರೀಮತಿ ಲಾವಣ್ಯ, ಶ್ರೀಮತಿ ಗೀತಾ ರಾಮ್ಪ್ರಿಯನ್ರವರು, ಕುಮಾರ್ ವಿವಾನ್ ಭಾರದ್ವಾಜ್, ಶ್ರೀಯುತ ಯತಿರಾಜ್ರವರು ಎಲ್ಲರಿಗೂ ವಂದನೆಗಳು. ಕಾರ್ಯಕ್ರಮ ಸುಗಮವಾಗಿ ನಡೆಯಲು ಸಹಕರಿಸಿದ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದ ಎಲ್ಲರಿಗೂ ವಂದನೆಗಳು. ಇಲ್ಲಿ ಕಾರ್ಯಕ್ರಮ ನಡೆಯಲು ಅನುವು ಮಾಡಿಕೊಟ್ಟ ಮತ್ತೆ ನಮ್ಮೆಲ್ಲರನ್ನು ಇಲ್ಲಿ ಒಗ್ಗೂಡಿಸಿದ ನಿಪ್ಮ್ಯಾಟ್ರವರಿಗೆ ವಂದನೆಗಳು. ವಿಶೇಷವಾಗಿ ಶ್ರೀಮತಿ ವರಲಕ್ಷ್ಮಿ ಅವರಿಗೆ, ರನ್ನಕವಿಯವರಿಗೆ ವಿಶೇಷ ವಂದನೆಗಳು. ಸಾಂಸ್ಕೃತಿಕ ಸಮಿತಿಯ ಮುಖ್ಯಸ್ಥರಾದ ಶ್ರೀಮತಿ ಗೀತಾ ರಾಮ್ಪ್ರಿಯನ್ರವರಿಗೆ ವಂದನೆಗಳು. ಮುಖ್ಯವಾಗಿ ಇಲ್ಲಿ ನೆರೆದಿರುವ ಎಲ್ಲ ಸಭಿಕರಿಗೆ ಮತ್ತು ಕನ್ನಡದ ಪ್ರೇಮಿಗಳಾಗಿರುವವರಿಗೆ ಇಲ್ಲಿ ಬಂದು ಕಾರ್ಯಕ್ರಮದ ಶೋಭೆಯನ್ನು ಹೆಚ್ಚಿಸಿದ್ದಕ್ಕೆ ಎಲ್ಲರಿಗೂ ವಂದನೆಗಳು ಮತ್ತು ಧನ್ಯವಾದಗಳು. ನನಗೆ ಇಲ್ಲಿ ವಂದನಾರ್ಪಣೆಯನ್ನು ಸಲ್ಲಿಸಲು ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ.